ಬಂಧುಗಳೇ, ನಮಸ್ಕಾರ. ನನ್ನ ಹೆಸರು ರಾಜೇಶ್. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಅಜ್ಜಿಪುರ ಗ್ರಾಮದ PMC ಶಾಲೆ SDMC ಅಧ್ಯಕ್ಷರು. ಇವತ್ತಿನ ವಿಡಿಯೋ ಉದ್ದೇಶವೇನೆಂದರೆ, ಕೋಲಾರ ಜಿಲ್ಲೆಯ ಲಕ್ಕೂರು ಎಂಬ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದಂಥ ಸುರೇಂದ್ರ ಎಂಬ ಮೂರನೇ ತರಗತಿ ವಿದ್ಯಾರ್ಥಿ ಆ ಶಾಲೆಯ ನೀರಿನ ಸಂಪಿಗೆ ಬಿದ್ದು ಸಾವನ್ನಪ್ಪಿರುತ್ತಾನೆ. ಈ ವಿಚಾರವಾಗಿ ಚಾಮರಾಜನಗರ ಜಿಲ್ಲೆಯ ಎಲ್ಲ ಸರ್ಕಾರಿ ಶಾಲೆಯ SDMC ಮತ್ತು ಪೋಷಕರು ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ನವೆಂಬರ್ 14ನೇ ತಾರೀಕು ತೋಳಿಗೆ ಈ ರೀತಿಯಾದಂಥ ಕಪ್ಪು ಬಟ್ಟೆಯನ್ನು ಧರಿಸಿ 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡುವುದರ ಮುಖಾಂತರ ಆ ಮಗುವಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕೆಂದು ಕೋರುತ್ತೇನೆ. ಹಾಗೂ ಮಗುವಿನ ಪೋಷಕರಿಗೆ 50 ಲಕ್ಷ ರೂಪಾಯಿಗಳನ್ನು ಸರ್ಕಾರ ಪರಿಹಾರವಾಗಿ ನೀಡಬೇಕೆಂದು ಎಲ್ಲ ಜಿಲ್ಲೆಯ ಎಲ್ಲ SDMC ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. Thank you. ನಮಸ್ಕಾರ.